ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ನಿರಂತರವಾಗಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ಪ್ರೇಕ್ಷಕರೇ, ನಾವು ಫೆಬ್ರವರಿ ತಿಂಗಳ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ. ಫೆಬ್ರವರಿ ತಿಂಗಳು ಅತ್ಯಂತ ಪವಿತ್ರವಾದಂಥ ತಿಂಗಳು. ಯಾಕಂದರೆ ಇದು ಮಾಘ ಮಾಸ ಇರ್ತಕ್ಕಂಥ ತಿಂಗಳು. ಮಾಘ ಮಾಸದಲ್ಲಿ ಶುಭ ಗಳಿಗೆಯಲ್ಲಿ ನಾವು ಪರಮಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಶಿಶಿರ ಋತು ಮಾಘ ಮಾಸದಲ್ಲಿ ಬರ್ತಕ್ಕಂಥ ಈ ಕೃಷ್ಣ ತ್ರಯೋದಶಿ ಇಪ್ಪತ್ತಾರನೇ ತಾರೀಕು ನಾವು ಶಿವರಾತ್ರಿಯನ್ನು ಆರಾಧನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಭಕ್ತಿಯಿಂದ ಮಹಾದೇವನನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಜಪ ಮಾಡಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ಥರ ಇದೆ ಫಲಾಫಲಗಳನ್ನೋದನ್ನು ನೋಡೋಣ. ವೃಷಭ ರಾಶಿಯವರು ಸ್ವಲ್ಪ ಸೌಂದರ್ಯ ಪ್ರಿಯರು, ಸೌಂದರ್ಯದ ಬಗ್ಗೆ ಹೆಚ್ಚು ಒಲವು ಹೊಂದಿರತಕ್ಕಂಥವ್ರು. ಶುಕ್ರ ಅಧಿಪತಿ, ಶುಕ್ರನೇ ಸೌಂದರ್ಯ ರಾಜ. ಅದಕ್ಕೆ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಗಂಡು ಮಕ್ಕಳು ಹೆಣ್ಮಕ್ಳು ಸ್ನಾನಕ್ಕೆ ಹೋಗಿದ್ರೆ ಅರ್ಧ ಗಂಟೆ ಸ್ನಾನ ಮಾಡ್ತಾರೆ. ತಾಯಿ ಬೈಯೋವರೆಗೂ ಆಚೆ ಬರಲ್ಲ. ಇನ್ನು ಮೇಕಪ್ ಮಾಡ್ಕೊಳ್ಳೋರಂತೂ ಹೆಣ್ಮಕ್ಳು ಅರ್ಧ ಗಂಟೆ ಕನ್ನಡಿ ಮುಂದೆ ನಿಂತ್ಕೊಳ್ತಾರೆ. ಈ ಶುಕ್ರ ಪ್ರೀತಿ, ಪ್ರೇಮ, ಸದ್ಭಾವನೆಯನ್ನು ಕೊಡ್ತಕ್ಕಂಥದ್ದು. ಆರನೇ ನಂಬರ್ ಇದು. ಆರನೇ ನಂಬರ್ ಅವರೇ ಅಂದ್ರೇ ಒಳ್ಳೊಳ್ಳೆ ಸೆಂಟ್ ಬಳಸ್ತಕ್ಕಂಥವ್ರು, ಒಳ್ಳೆ ಬಟ್ಟೆ, ನಾಜೂಕಾದಂಥ ಬಟ್ಟೆಯನ್ನು ಹಾಕ್ತಕ್ಕಂಥವ್ರು. ಈ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ಅತ್ಯದ್ಭುತವಾದಂಥ ಒಂದು ಕಾಂಬಿನೇಷನ್ ಇದೆ. ಒಂದು ರಾಹು, ಒಂದು ಶುಕ್ರ. ಲಾಭಸ್ಥಾನದಲ್ಲಿ ಯಾರ ಜಾತಕದಲ್ಲಾದರೂ ಆಗಲಿ, ಲಾಭಸ್ಥಾನದಲ್ಲಿ ಯಾವ ಗ್ರಹ ಇದ್ದರೂ ಶುಭ ಫಲಗಳನ್ನು ಕೊಡುತ್ತೆ. ಎಕ್ಸ್ಪೆಷಲಿ ಲಾಭಸ್ಥಾನದಲ್ಲಿ ಎರಡು ಸ್ತ್ರೀಕಾರಕ ರಾಹು ಮತ್ತು ಶುಕ್ರ ಇರೋದ್ರಿಂದ ಹೆಣ್ಣುಮಕ್ಕಳಿಗೆ ಸ್ವಲ್ಪ ಆಸೆ ಕೂಡ ಜಾಸ್ತಿ ಇರುತ್ತೆ. ನಾವು ಅದು ಮಾಡಬೇಕು, ಇದು ಮಾಡಬೇಕು, ನಾವು ಹಂಗಿರ್ಬೇಕು, ನಾವು ಜೀವನ ಅಂತ. ಆದರೆ ಧನಸ್ಥಾನದಲ್ಲಿರ್ತಕ್ಕಂಥ ಕುಜ ಬಿ ಕೇರ್ಫುಲ್, ಬಿ ಕೇರ್ಫುಲ್ ಅಂತಾರೆ. ಗಂಡು ಮಕ್ಕಳು ಕೂಡ ಕೇರ್ಫುಲ್ ಆಗಿರಬೇಕು. ಹೆಣ್ಣುಮಕ್ಕಳು ಅತಿ ಆಸೆಗೆ ಹೋಗಬಾರ್ದು, ಗಂಡು ಮಕ್ಕಳು ಅತಿ ಕೋಪಕ್ಕೆ ಹೋಗಬಾರ್ದು. ರಜನಿಕಾಂತ್ ಹೇಳಿದ್ರು ಒಂದು ಪಿಕ್ಚರಲ್ಲಿ, ನನ್ನ ನೆನಪಿದೆ, ಅತಿಯಾಗಿ ಆಸೆ ಪಡ್ತಕ್ಕಂಥ ಗಂಡು, ಅತಿಯಾಗಿ ಆವೇಶ ಪಡ್ತಕ್ಕಂಥ ಹೆಣ್ಣು ಚರಿತ್ರೆಯಲ್ಲಿ ಸುಖ ಪಟ್ಟಂಗೆ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ಅತಿಯಾಗಿ ಅತಿಯಾಗಿ ಆಸೆ ಪಡ್ತಕ್ಕಂಥದ್ದು, ಅತಿಯಾಗಿ ಆವೇಶ, ಇವೆರಡೂ ಕೂಡ ವರ್ಜಿತಾನೆ. ಸಂಯಮ, ತಾಳ್ಮೆ ಇವೆಲ್ಲ ಕೂಡ ಮೈಗೂಡಿಸ್ಕೋಬೇಕು. ನಿಮಗೆ ಕರ್ಮಸ್ಥಾನದಲ್ಲಿರ್ತಕ್ಕಂಥ ಶನಿ ಭಗವಾನರು, ಬುಧ ಉದ್ಯೋಗಾವಕಾಶಗಳನ್ನು ಕೊಡ್ತಾ ಇದ್ದಾರೆ. ಯಾರ್ಯಾರು ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾರೋ ಇದು ಸದಾಕಾಲ. ಗುರು ವೃಥಾ ಪ್ರಯಾಣಗಳನ್ನು, ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಪಟ್ಟು ಬಿಡಬೇಡಿ, ಒಳ್ಳೆ ಕಾಲ ಹತ್ರದಲ್ಲಿದೆ, ಎಲ್ಲ ಒಳ್ಳೆಯದಾಗತ್ತೆ. ಉದ್ಯೋಗಾವಕಾಶಗಳಿಗೂ ವಿದ್ಯಾರ್ಥಿಗಳು ತುಂಬ ಈ ಶ್ರಮೆಯಿಂದ ಒಂದು ಉನ್ನತವಾದಂಥ ಒಂದು ಗುರಿ ಇಟ್ಕೊಂಡು ಮುಂದುವರಿಬೇಕು.
ಎಕ್ಸ್ಪೆಷಲಿ ವಿದ್ಯಾರ್ಥಿಗಳು ಯಾವಾಗಲೂ ಕೂಡ ಶಿಸ್ತಿನಿಂದ ವರ್ತಿಸಬೇಕು. ವಿದ್ಯೆಗೆ ಬಡತನ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ಶ್ರೀಮಂತಿಕೆ, ಬಡತನ ಇದು ಯಾವುದೂ ಇಲ್ಲ. ಇವಾಗ ನಾವು ನೋಡ್ತಾ ಇದ್ದೀವಿ, ಎಲ್ಲ ರಿಸಲ್ಟ್ಸ್ ಎಲ್ಲ ನೋಡ್ತಾ ಇದ್ದರೆ ಬಡತನದಲ್ಲಿರ್ತಕ್ಕಂಥ ಮಕ್ಕಳು, ವಿಲೇಜಸ್ ಕಡೆಯಿಂದ ಇರ್ತಕ್ಕಂಥದ್ದು, ರಿಮೋಟ್ ಪ್ಲೇಸಲ್ಲಿರೋರೇ ಚೆನ್ನಾಗಿ ಓದ್ತಾ ಇದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಹುಟ್ಟಂಥ ಈ ದೇಶ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ವಿದ್ಯಾಭ್ಯಾಸಕ್ಕಾಗಿ ಗಂಗಾ ನದಿ ಈಜು ಹೊಡ್ಕೊಂಡು ಆ ಕಡೆ ಹೋಗ್ತಾ ಇದ್ದಾರೆ. ಯಾಕಂದರೆ ಅವ್ರದ್ದು ದುಡ್ಡಿರಲಿಲ್ಲ ಬೋಟಲ್ಲಿ ಹೋಗ್ಲಿಕ್ಕೆ. ಬಡತನದಿಂದ ಬಂದು ಈ ದೇಶಕ್ಕೆ ಪ್ರಧಾನಿಯಾದವರು. ಅದರಿಂದ ಒಂದು ಸ್ಪಷ್ಟವಾದಂಥ ಒಂದು ಗುರಿ ನಿಮ್ಮಲ್ಲಿರಬೇಕು. ವಿದ್ಯಾರ್ಥಿಗಳು ಏನಾದರೂ ಸಾಧನೆ ಮಾಡ್ತೀರಂದರೆ ವಿಶ್ವೇಶ್ವರಯ್ಯವ್ರನ್ನ ನಾವು ನೆನೆಸ್ಕೋಬೇಕು. ಒಂದೊತ್ತು ಊಟ ಮಾಡ್ತಾ ಇದ್ದಂಥ ವಿಶ್ವೇಶ್ವರಯ್ಯವರ ಫ್ಯಾಮಿಲಿ ಅವರು ನಿರಂತರ ವಿದ್ಯಾಭ್ಯಾಸದಿಂದ ಒಂದು ಪಟ್ಟು ಬಿಡದೆ ಸಾಧನೆ ಮಾಡಿದ್ರಿಂದ ಅಂಥ ಮಹಾನ್ ಚೇತನರಾಗಿದ್ದರು ಅವರು. ಹಾಗೆ ನಿಮಗೆ ಕೇತು ಭಗವಾನರು ಕನ್ಯಾ ರಾಶಿಯಲ್ಲಿದ್ದಾರೆ. ಕನ್ಯಾ ರಾಶಿಯಲ್ಲಿ ಕೇತು ಭಗವಾನ್ ಇರುವಾಗ ಮಕ್ಕಳ ವಿದ್ಯಾಭ್ಯಾಸ ಬಗ್ಗೆ ಪೇರೆಂಟ್ಸ್ ತುಂಬ ಕೇರ್ಫುಲ್ಲಾಗಿರಬೇಕು. ಮಕ್ಕಳನ್ನು ತುಂಬ ಪ್ರೀತಿಯಿಂದ ಬೆಳೆಸೋಕ್ಕೆ ಹೋಗಬೇಡಿ. ಸೊ ಯಾವಾಗಲೂ ಕೂಡ ಮಕ್ಕಳಿಗೆ ಶಿಸ್ತು ಮತ್ತು ಮೌಲ್ಯಗಳು, ನಮ್ಮ ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೆ ಹೇಳಿದರು, ಒಂದು ನೂರು ಜನ ಟೀಚರ್ಸು ಸೇರಿಸಿದರೆ ಒಂದು ತಂದೆ ಅಂತೆ, ನೂರು ಜನ ತಂದೆಯನ್ನು ಸೇರಿಸಿದರೆ ಒಂದು ತಾಯಿ ಅಂತೆ. ಅದಕ್ಕಾಗಿ ತಂದೆ ತಾಯಿ ಮುಖ್ಯವಾಗಿ ಮಕ್ಕಳ ಬೆಳವಣಿಗೆಯಲ್ಲಿ ಗಮನ ಹರಿಸ್ಬೇಕು. ತುಂಬ ಅತಿಯಾದ ಮುದ್ದು ಮಾಡೋಕ್ಕೆ ಹೋಗಬೇಡಿ. ಚಾಣಕ್ಯರು ಹೇಳಿದರು, ರಾಜಾವ ತತ್ಪಂಚ ವರ್ಷಾಣಿ ಅಂತ. ಒಂದು ಮಗುವನ್ನು ನೀವು ರಾಜನಂತೆ ಐದು ವರ್ಷದವರೆಗೂ ನೋಡಬೇಕು, ತುಂಬ ಮುದ್ದಾಗಿ ಬೆಳೆಸಬೇಕು. ಐದು ವರ್ಷದಿಂದ ಆಮೇಲೆ ಬರ್ತಕ್ಕಂಥ ಹದಿನಾರು ವರ್ಷ, ಅಂದರೆ ಇಪ್ಪತ್ತೊಂದು ವರ್ಷ ವಯಸ್ಸು ಬರೋವರೆಗೂ ಮಗನನ್ನು ಒಂದು ಆಳ್ ನೋಡ್ದಂಗೆ ನೋಡಬೇಕು ಅಂತ ಹೇಳ್ತಾರೆ. ನಾವೆಲ್ಲ ಹಳ್ಳಿ ಕಡೆಯಿಂದ ಓದ್ಕೊಂಡು ಬಂದವರು, ನಮಗೆಲ್ಲ ಗೊತ್ತು. ನಾವು ಹೊಲದಲ್ಲಿ ಕೆಲಸ ಮಾಡಿ ನಾಲ್ಕೈದು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಸ್ಕೂಲಲ್ಲಿ ಹೋಗಿ ನಾವು ಓದ್ಕೊಂಡು ಬಂದವರು. ಈಗ ಬೆಂಗಳೂರಲ್ಲಿ ಬಂದು ನಮ್ಮ ಜೀವನವನ್ನು ಕಂಡುಕೊಳ್ಬೇಕಂದ್ರೆ ನಾವು ಕಷ್ಟದ ಅರಿವು ನಮಗಿದೆ. ಅದಕ್ಕಾಗಿ ಮಕ್ಕಳಿಗೆ ಶಿಸ್ತನ್ನು ಬೆಳೆಸಿ, ಅವ್ರು ಬೇಕು ಬೇಕಂದಿದ್ದನ್ನು ಕೊಡ್ಸೋಕ್ಕೆ ಹೋಗಬೇಡಿ. ಓದಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕು. ಇವತ್ತು ಯಾರು ಚೆನ್ನಾಗಿ ಓದ್ಕೊಂಡಿದ್ದಾರೋ ಅವರೇ ಸುಖವಾಗಿದ್ದಾರೆ. ಓದೊಂದೇ ಅಲ್ಲ, ಯಾವ ಅವ್ರು ಮಾಡ್ತಕ್ಕಂಥ ಯಾವುದೇ ಕೃಷಿ ಆಗಲಿ ಅದು ಶಿಸ್ತು ಪದ್ಧತಿಯನ್ನು ಮಾಡಿದ್ರೆ ಒಂದು ಜಯ ಸಿಕ್ಕತ್ತೆ. ಸೊ ಪ್ರೇಕ್ಷಕರೇ, ಮುಖ್ಯವಾಗಿ ನೀವು ಗಮನದಲ್ಲಿಡಬೇಕಾಗಿರೋದು ಉದ್ಯೋಗಕ್ಕಾಗಿ ನಿಮಗೆ ಕರ್ಮಸ್ಥಾನದಲ್ಲಿರ್ತಕ್ಕಂಥ ಶನಿ ಭಗವಾನರು ನಿಮ್ಗೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ವಾಕ್ಸ್ಥಾನದಲ್ಲಿರ್ತಕ್ಕಂಥ ಕುಜ ಭಗವಾನರು ನಿಮ್ಗೆ ಆವೇಶವನ್ನು ಕೊಡ್ತಾ ಇದ್ದಾರೆ, ಅದಕ್ಕೆ ಕಡಿವಾಣ ಹಾಕಿ. ಲಾಭಸ್ಥಾನದಲ್ಲಿರ್ತಕ್ಕಂಥ ರಾಹು ಶುಕ್ರ ಅತಿ ಆಸೆಯನ್ನು ಕೊಡ್ತಾ ಇದ್ದಾರೆ. ಆಸೆ ಇರಬೇಕು, ಒಂದು ಲಿಮಿಟಲ್ಲಿ ಇರಬೇಕು. ನಿರಂತರವಾಗಿ ಶಿವನ ಪ್ರಾರ್ಥನೆಯನ್ನು ಮಾಡಿ, ಈ ಮಾಘ ಮಾಸದಲ್ಲಿ ನಿರಂತರವಾಗಿ ಶಿವಜಪ ಮಾಡಿ, ಅರ್ಧನಾರೀಶ್ವರ ಸ್ತೋತ್ರವನ್ನು ಓದಿಕೊಂಡು ಶಿವಪಾರ್ವತಿಯರ ಕೃಪೆಗೆ ನೀವು ಪಾತ್ರರಾಗಬೇಕಂತ ನಾನು ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾನು Venkataraghavan, Udupi numerology and astrology ಕಾರ್ಯಕ್ರಮ TATVAMASI ಚಾನಲ್ ವೀಕ್ಷಣೆ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.